ಇಂಡಿಯಾ ಕೂಟದಲ್ಲಿ ಊಟ ಕೊಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಇಂಡಿಯಾ ಕೂಟದ ಸಭೆ ನಾನು ಮೆಂಬರ್ ಏನಲ್ಲ, ಅಲ್ಲಿಗೆ ನನಗೆ ಊಟಕ್ಕೆ ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ. ಈ ಬಿಜೆಪಿಯವರು ಇದ್ದಾರಲ್ಲ, ಮತಗಳ್ಳತನ ಮಾಡಿದ್ದಾರೆ, ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ.
ಸರ್, ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀರಿ ಸರ್, ಆಮೇಲೆ ಇಂಡಿಯಾ ಕೂಟದಲ್ಲಿ ತಾವು ಭಾಗವಹಿಸ್ತಾ ಇದ್ದೀರಿ.
ಇಂಡಿಯಾ ಕೂಟದಲ್ಲಿ ಊಟ ಕೊಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಇಂಡಿಯಾ ಕೂಟದ ಸಭೆ ನಾನು ಮೆಂಬರ್ ಏನಲ್ಲ, ಅಲ್ಲಿಗೆ ನನಗೆ ಊಟಕ್ಕೆ ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ, ಡೆಲ್ಲಿಗೆ ಹೋಗ್ತಾ ಇದ್ದೀನಿ.
ಪ್ರತಿಭಟನೆ ಕೂಡ ಇದೆ ಸರ್.
ನಾಳೆ ಪ್ರತಿಭಟನೆ ಇದೆ. ಯಾವುದರ ವಿರುದ್ಧ?
ಮತದಾರರ ಪಟ್ಟಿ ಭ್ರಷ್ಟಾಚಾರದ ವಿರುದ್ಧ.
ಅವರು ಈ ಬಿಜೆಪಿಯವರು ಇದ್ದಾರಲ್ಲ, ಮತಗಳ್ಳತನ ಮಾಡಿದ್ದಾರೆ, ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ.
ಧರ್ಮಸ್ಥಳದಲ್ಲಿ ಗಲಾಟೆ ಆಗ್ತದೆ, ಹಲ್ಲೆ ಆಗಿದೆ. ನಿನ್ನೆ ಪೊಲೀಸ್ ಠಾಣೆ ಮುಂದೆ ಕೂಡ ಪ್ರತಿಭಟನೆ ಎಲ್ಲ ಮಾಡಿದ್ರು, ಗಲಾಟೆ ಆಗ್ತಿದೆ. ಪರಿಸ್ಥಿತಿ ಬಗ್ಗೆ ಮಾಹಿತಿ ಪಡ್ಕೊಂಡ್ರೆ ಹೇಗೆ ಸರ್?
ಈಗ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿಯ ಕ್ರಮ ತಗೋತಾರೆ.